ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಶವಕ್ಕೆ ಕಲ್ಲು ಕಟ್ಟಿ ಹಾಕಿ ಬಾವಿಗೆ ಎಸೆದಿದ್ದ ಶವದ ಗುರುತು ಮತ್ತು ಆರೋಪಿಗಳು ಪತ್ತೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಕೆಂಪದೇನಹಳ್ಳಿ ಗ್ರಾಮದ ಬಳಿ ವ್ಯಕ್ತಿಯೋರ್ವನನ್ನು ಕೊಲೆ ಮಾಡಿದ ಆರೋಪಿಗಳು ನಂತರ ಮೃತದೇಹಕ್ಕೆ ಸೈಜ್ ಕಲ್ಲೊಂದನ್ನು ಹಗ್ಗದಿಂದ ಕಟ್ಟಿಹಾಕಿ ಬಾವಿಗೆ ಎಸೆದಿರುವ ಮೃತದೇಹ ಸೋಮವಾರ ಬೆಳಗ್ಗೆ ಬಾವಿಯಲ್ಲಿ ಪತ್ತೆಯಾಗಿತ್ತು. ಇದೀಗ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಮೃತನ ಶವದ ಗುರುತು ಮತ್ತು ಕೊಲೆ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೃತ ವ್ಯಕ್ತಿಯನ್ನು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಜಿ ರಾಂಪುರ ಗ್ರಾಮದ ಲೇಟ್ ಶಿವಪ್ಪನವರ ಪುತ್ರ ಮೂವತ್ತೊಂದು ವರ್ಷದ ರಾಮಾಂಜಿ ಎಂದು ಗುರುತಿಸಲಾಗಿದೆ. ಇನ್ನು ಕೊಲೆ ಮಾಡಿದ ಆರೋಪಿಗಳನ್ನು ಕೈವಾರ ಹೋಬಳಿ ಗುಟ್ಟಳ್ಳಿ ಗ್ರಾಮದ ರಾಮಕೃಷ್ಣಪ್ಪನವರ ಮಕ್ಕಳಾದ ಸುಧಾಕರ್ ಮತ್ತು ಅವರ ತಮ್ಮ ಹಾಗೂ ತಳವಾರ ಗ್ರಾಮದ ಇಬ್ಬರು ಆರೋಪಿಗಳು ಸೇರಿ ಒಟ್ಟು ನಾಲ್ಕು ಮಂದಿ ಕೊಲೆ ಮಾಡಿದ್ದು, ಪೊಲೀಸರು ನಾಲ್ಕು ಮಂದಿ ಕೊಲೆ ಆರೋಪಿಗಳನ್ನು ಬಂಧಿಸಿದ್ದು, ಕೊಲೆ ಮಾಡಿರುವ ಉದ್ದೇಶದ ಬಗ್ಗೆ ಸಂಪೂರ್ಣ ತನಿಖೆ ನಡೆಸುತ್ತಿದ್ದಾರೆ. ತಾಲೂಕಿನ ಕೆಂಪದೇನಹಳ್ಳಿ ಗ್ರಾಮದ ಈರಣ್ಣ ಬಿನ್ ಬೀರಪ್ಪ ಎಂಬುವರ ಬಾವಿಯಲ್ಲಿ ರಾಮಾಂಜಿಯ ಶವ ಪತ್ತೆಯಾಗಿತ್ತು. ಕೊಲೆ ಮಾಡಿ ನಂತರ ಆರೋಪಿಗಳು ಶವ ಯಾರಿಗೂ ಪತ್ತೆಯಾಗದಂತೆ ತಡೆಯುವ ಉದ್ದೇಶದಿಂದ ಮೃತದೇಹಕ್ಕೆ ಸೈಜ್ ಕಲ್ಲೊಂದನ್ನು ಹಗ್ಗದಿಂದ ಕಟ್ಟಿಹಾಕಿ ಬಾವಿಗೆ ಎಸೆದಿದ್ದರು. ಆದರೆ ಶವ ನಾಲ್ಕು ದಿನಗಳ ನಂತರ ತೇಲಿದ್ದು, ಕೊಲೆಗೀಡಾಗಿರುವ ವ್ಯಕ್ತಿಯ ಬಳೆ ಬಟ್ಟೆಗಳು ಬಿಟ್ಟರೆ ಯಾವುದೇ ದಾಖಲೆಗಳು ಲಭ್ಯವಿಲ್ಲದ ಕಾರಣ ಪೊಲೀಸರು ಶವದ ಮಹಜರು ನಡೆಸಿದ ನಂತರ ಶವದ ಅಂತ್ಯ ಸಂಸ್ಕಾರವನ್ನು ಸಹ ನೆರವೇರಿಸಿದ್ದರು.
ಮಂಡ್ಯದ ಜಿಕೆವಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ರಾಮಾಂಜಿ ಕಳೆದ ಎಂಟು ತಿಂಗಳ ಹಿಂದೆಯಷ್ಟೇ ಬೆಂಗಳೂರಿನ ಯಲಹಂಕದ ನಿವೇದಿ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಎನ್ನಲಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಕೆಂಬದೇನಹಳ್ಳಿಯ ಬಾವಿಯಲ್ಲಿ ಪತ್ತೆಯಾದ ಶವದ ಫೋಟೋಗಳು ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದಂತೆ ರಾಮಾಂಜಿ ಪೋಷಕರು ಶವದ ಫೋಟೋವನ್ನು ಕಂಡು ಅನುಮಾನಗೊಂಡು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ ಕೊಲೆಯಾಗಿದ್ದ ವ್ಯಕ್ತಿಯ ಬಟ್ಟೆಗಳನ್ನು ನೋಡಿದ ನಂತರ ಕೊಲೆಯಾದ ವ್ಯಕ್ತಿ ರಾಮಾಪುರ ಗ್ರಾಮದ ರಾಮಾಂಜಿ ಎಂದು ಖಚಿತಪಡಿಸಿದ್ದಾರೆ. ಇನ್ನು ಪೋಷಕರು ಕಳೆದ ನಾಲ್ಕು ದಿನಗಳಿಂದ ಗುಟ್ಟಳ್ಳಿ ಸುಧಾಕರ್ ಜೊತೆ ಹೋಗಿದ್ದ ಮಾಹಿತಿಯನ್ನು ನೀಡಿದಾಗ ಪೊಲೀಸರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಸುಧಾಕರ್ನನ್ನು ಗುಟ್ಟಳ್ಳಿ ಗುಟ್ಟಳ್ಳಿ ಗ್ರಾಮದಲ್ಲಿ ಬಂಧಿಸಿ ವಿಚಾರಣೆ ನಡೆಸಿದಾಗ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ತಾನು ಮತ್ತು ತಮ್ಮ ಇತರೆ ಇಬ್ಬರು ಸೇರಿಕೊಂಡು ಕಾರೊಂದನ್ನು ಮೂರು ದಿನಗಳ ಕಾಲ ಬಾಡಿಗೆಗೆ ಬುಕ್ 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 ಮಾಡಿಕೊಂಡು ರಾಮಾಂಜನೇಯ ಕತ್ತಿಗೆ ಹಗ್ಗದಿಂದ ಬಿಗಿದು ಕೊಲೆ ಮಾಡಿದ ನಂತರ ಶವಕ್ಕೆ ಕಲ್ಲು ಕಟ್ಟಿ ಬಾವಿಗೆ ಎಸೆದಿರುವ ಬಗ್ಗೆ ಬಹಿರಂಗಪಡಿಸಿದ್ದಾನೆ. ಕೊಲೆಗೆ ಹಣದ ಲೇವಾದೇವಿಯೇ ಅಥವಾ ಬೇರೆ ವ್ಯವಹಾರ ಇದೆಯೇ ಎಂಬುದರ ಬಗ್ಗೆ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ ನಂತರ ಹೆಚ್ಚಿನ ವಿಚಾರಣೆ ಕೈಗೊಂಡಿದ್ದಾರೆ. ಇನ್ನು ಎಲ್ಲ ಆರೋಪಿಗಳನ್ನು ಬಂಧಿಸಿ ವಶಕ್ಕೆ ಪಡೆದುಕೊಂಡ ಪೊಲೀಸರು ಕೊಲೆಗೆ ಬಳಸಿದ್ದ ಕಾರು ಪತ್ತೆಗೆ ಸಹ ಮುಂದಾಗಿದ್ದಾರೆ.
ಸೈ
బుధవారం నైట్ వచ్చేసి పదకొండు గంటల రాత్రిలో వచ్చేసి వంట దుడ్డుండి చూసి పిలుచుకొని పోసి ఈ రామాయణ నిన్నానికి పిలుచుకొని పోతాను రాడి పిలుచుకొని పోయి ఆ దుడ్డుని చూసి చూసుకొని పదకొండు గంటల రాత్రిలో పిలుచుకొని పోయి ఇట్లా ఫోను ఒక్కిత చేయండి అంతే ఫోన్ ఏరే ఫోన్లోన మేము పోతున్నాము మీరేం దిగులు పడవద్దండి అని వాళ్ళకి చెప్పేసి మళ్ళీ ఇట్లా పిలుచు లండన్ లండన్
ఎవరి దగ్గర దుడ్డు ఉండింది? యాటికి పోతానని తోడుకొని పోయింది? లండన్.
నాలుగు లక్షలు ఎత్తుకొని
క్యాష్ ఎత్తుకొని పోయిండారు వాళ్ళు.
ఫోన్పేలో వంతు
ఫోన్ పే క్యాష్ అంతా ఉంది.
అంతా ఉండి వాడిని చంపేసి బాయిలకి.
మీకు ఎట్లా తెలిసే మళ్ళా ఇట్లా?
మళ్ళీ మేమే ఎట్లా వాడు ఫోన్ చేయండి కదా, దేవస్థానం ఫోన్ చేపిస్తాక సాయంకాలం ఫోన్ సాయంకాలం ఫోన్ వేపిస్తాను, ఒక ఐదు గంటలకు ఫోన్ వేపిస్తాను, ఆరు గంటలకు ఫోన్ వేపిస్తాను చెప్తానే ఉండేవాడు. మళ్ళీ వాడి మాట అనుకోని ఉండిపిస్తుంది. మళ్ళీ రేపు మాకంతా తెలిసేపటికి పోలీస్ స్టేషన్కి వచ్చింది.
మీరేం కావాలా రామాంజీ?
మన తాతగారు.
ఏం మీ పేరు?
ನಮ್ಮೂರು ರಾಂಪುರ. ನಮ್ಮ ಹೆಸರು ವೆಂಕಟಮ್ಮ ಅಂತ. మా పేరు వెంకటమ్మ అని. సుధాకర్ వచ్చి అప్పుడప్పుడు వస్తా ఉండే మా ఊరికి. వచ్చి ఇట్లా లండన్కి పిలుచుకోపోతాను అని చెప్పి వచ్చి మాట్లాడి పిలుచుకోపోతాండ్రి, ఏమేమో చేపించుకోవాలా అని చెప్పి కాసులు ఎత్తుకొని పోయి ఏమేమో రెడీ చేపించుకోవాలా అని పోతా అండ్రి. మొన్న పదకొండు గంటల్లో వచ్చి అంతా రెడీ అయింది పోదాంరా అని చెప్పేసి లగేజ్ అంతా ప్యాక్ చేసుకుని పిలుచుకొని పోయా. ఆ పొద్దు నైట్ ఫోన్ చేస్తుంది, ఫోన్ ఎత్తిరి అంతే, మళ్ళీ మళ్ళీ ఫోన్ లేదు, స్విచ్ ఆఫ్. మళ్ళీ.
ఈ సుధాకర్ ನೀವು ಯಾವ ఊరు వాళ్ళది?
కైవారు.
ఫ్రెండ్ ఆయప్ప చుట్టాలా?
ಅವರು ನಮ್ಮೂರಿಗೆ ಒಂದ್ಸತಿ మాಲೆ ಹಾಕಕ್ಕೆ వచ్చిండ్రు, మాಲೆ వేసికి. అది ఎవరు పరిచయం మూలంగా వచ్చిండ్రో తెలీదు, వచ్చిండ్రి. రెండు దినాలు మాలేసుకుని మా ఊర్లోనే ఉండ్రి. అప్పుడు పరిచయం అయ్యి.
ಹಾಂ, ಹೇಳಿ ಈಗ.
నా పేరు రామచంద్ర. ఈసాకి పోవాలని చెప్పి రామాంజీ నా దగ్గర నాలుగు లక్షలు దుడ్లు ఇప్పించుకొని వాని సుధాకర్ని పిలిపించి నా ముందరే మా ఇంట్లోనే సుధాకర్కి దుడ్లు ఇచ్చి నాలుగు లక్షలు వాడు ఎత్తుకొని ఈసా చేపిస్తానని చెప్పి బెంగళూరుకు పోయా.
ఎప్పుడు పోయింది అబద్ధం?
అప్పుడు పద్దెనిమిదో తారీఖున.
కాదు, నువ్వు ఇచ్చినప్పుడు.
నువ్వు నువ్వు ఇచ్చింది
నేను ఇచ్చినప్పుడు నేను పదిహేను దినాలు ఇచ్చి పదిహేను దినాలు ఇచ్చి
ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಇರ್ಬೋದು.
మళ్ళీ ఇంకా ఇంకా
తీసుకొని పోయి వాడు మళ్ళీ ఫోన్ చేస్తే చిన్న స్విచ్ ఆఫ్ వచ్చా. స్విచ్ ఆఫ్ వచ్చి ఫోన్ చేసేపటికి వానికి సుధాకర్కి ఫోన్ చేయబట్టికి అన్న ఒక అర్ధ మాట అర్ధ గంట మాట్లాడిస్తానని చెప్పి సుధాకర్ అర్ధ గంట మాట్లాడిస్తానని చెప్పి వాడు మళ్ళీ ఫోన్ తీయకుండా అయిపోయా. కైవరంకి మళ్ళీ ఎత్తులాడుకొని పోతుమే, నేను సీనన్న వాళ్ళ అక్క వాళ్ళ మామ అందరూ చేరి ఎత్తులాడుకొని పోతుమే. ఆ తర్వాత పిలిస్తే సుధాకర్ నాకు నేను హాస్పిటల్లో ఉండను రాలేదు, హాస్పిటల్లో ఉండను నాకు మై హుషారు అని చెప్పి మళ్ళీ పోయి మీరే కంప్లైంట్ అయిపోండా, పోయి మీరే కంప్లైంట్ అయినా నాకు బాగలేదు, వస్తాను నేను మళ్ళీ వస్తా పోలీసు వాళ్ళు మాట్లాడతాను అని చెప్పి.
ఇది ఎంత పోయింది దుడ్లు టోటల్ అంతా?
టోటల్ నా దగ్గర నాలుగు లక్షలు ఇప్పించుకున్నాడు. వేరే వాళ్ళ దగ్గర ఇప్పించి రామాంజీ ఇప్పించి అకౌంట్లో ఉంటే రామాంజీ అకౌంట్లోనే
ఎంత ఉండే అందాజు ఏమన్నా తెలిసిన?
రామాంజీ దగ్గర నాలుగు లక్షలు ఐదు లక్షలు పెట్టుకోండే, వేరే వాళ్ళ దగ్గర కొంచెం తీసుకున్నాడు. టోటల్ అంతా పది పదిహేను లక్షలు తీసుకుంటాడు రామాంజీ దగ్గర.
ನನ್ನ ಹೆಸರು ವೀರೇಂದ್ರ ಅಂತ. ನಾನು ರಾಮಾಂಜಿಯವರು ಬೆಸ್ಟ್ ಫ್ರೆಂಡ್. ನಾವು, ನಾನು, ಸುರೇಶ ಮತ್ತು ಯಶವಂತ್ ಅಂತ ನಾವೆಲ್ಲರೂ ಒಂದೇ ಹೈಸ್ಕೂಲಲ್ಲಿ ಓದಿದ್ದು. ಈಗ ರಾಮಾಂಜಿ ಅವ್ರ ಫ್ಯಾಮ್ಲಿ ಕಡೆ ಬಂದರೆ, ಈಗ ಅವನೇ ಕೊನೆ ಮಗ ಇದ್ದಿದ್ದು. ಅವನೇ ಅಷ್ಟೆಷ್ಟು ಓದ್ಕೊಂಡು ಅವ್ರ ಫ್ಯಾಮ್ಲಿಗೆ ಸ್ವಲ್ಪ ಸಪೋರ್ಟ್ ಕೊಡ್ತಿದ್ದಿದ್ದು ಅವನೇ. ಅವರಪ್ಪ ಇಲ್ಲ, ಅವರು ಎಕ್ಸ್ಪೈರ್ ಆದರು, ಅವ್ರ ಅಮ್ಮ ಕೂಡ ಎಕ್ಸ್ಪೈರ್ ಆದರು. ಅವ್ರ ಅಣ್ಣ ಮದುವೆ ಮಾಡ್ಕೊಂಡಿದ್ದಾರೆ, ಅವ್ರ ಅಕ್ಕ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಫ್ಯಾಮ್ಲಿಗೆ ಏನಾದರೂ ಆಧಾರ ಇದ್ದಿದ್ದು ಅಂತಂದರೆ ಅದು ರಾಮಾಂಜಿನೇ. ಅವ್ರ ಅಣ್ಣ ಅವ್ರು ಕೂಡ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ನಡೆಸ್ತಿದ್ದಿದ್ದು ಅವ್ರು ಕೂಡ. ಸೊ ಈಗ ಅವನಿಗೆ ಈ ಥರ ಅನ್ಯಾಯವಾಗಿದೆ. ಸೊ ಇದಕ್ಕೆ ಏನಾದರೂ ಗೌರ್ಮೆಂಟ್ ಕಡೆಯಿಂದ ಕೂಡ ಅವ್ನಿಗೇನೋ ಸ್ವಲ್ಪ ಹೆಲ್ಪು ಮಾಡಬೇಕಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಕೇಳ್ಕೊತಿದ್ದೀವಿ ಗೌರ್ಮೆಂಟ್.
ನಾವು ಶ್ರೀನಿವಾಸ್ ಅಂತ, ರಾಂಪುರ ಗ್ರಾಮದ ಮೆಂಬರುಗಳು, ನಾವು ಗ್ರಾಮ ಪಂಚಾಯತ್ ಸದಸ್ಯರು. ಈಗ ನಮ್ಮ ಗ್ರಾಮದ ರಾಮಾಂಜಿ ಅಂತ ಅವರು ಡಬಲ್ ಡಿಗ್ರಿ ಮಾಡ್ಕೊಂಡಿದ್ದರು. ಅವರು ಲಂಡನ್ಗೆ ಹೋಗಿ ಜಾಬ್ ಮಾಡಬೇಕಂತ ಬೇರೆ ಅವರ ಸ್ನೇಹಿತರು ಒಬ್ಬರು ಅವ್ರಿಗೆ ಆಸೆ ಹುಟ್ಟಿಸಿ ಅವ್ರ ಕಡೆಯಿಂದ ಹತ್ತು ಲಕ್ಷದವರೆಗೂ ದುಡ್ಡು ವಸೂಲಿ ಮಾಡಿ ಲಂಡನ್ ಕಳಿಸ್ತೀನಿ ಬನ್ನಿ, ಏರ್ಪೋರ್ಟಿಗೆ ಬಾ ಅಂತ ಕರ್ಕೊಂಡು ಹೋಗೋಕ್ಕೆ ಬಂದು ನೈಟಲ್ಲಿ ಬಂದು ಕರ್ಕೊಂಡು ಹೋಗಿದ್ದಾರೆ. ಬುಧವಾರ ಅಂದರೆ ಅವತ್ತು ಹದಿನೆಂಟನೇ ತಾರೀಕು ಕರ್ಕೊಂಡು ಹೋಗಿದ್ದಾರೆ. ಆ ಮಾರನೇ ದಿವಸ ಮನೆಯವರಿಗೆ ಕಾಲ್ ಮಾಡಿದ್ದಾನೆ, ನಾನು ಚೆನ್ನೈಯಲ್ಲಿದ್ದೀನಿ, ಅಲ್ಲೇನೋ ಒಂದು ಸಿಗ್ನೇಚರ್ ಮಾಡಬೇಕು, ಮಾಡಾದಮೇಲೆ ತಿರುಗಿ ನಾನು ಲಂಡನ್ಗೆ ಹೋಗ್ತೀನಿ, ಬೆಂಗಳೂರಿಗೆ ಬಂದು ನನ್ನ ಜೊತೆಯಲ್ಲಿ ಸುಧಾಕರ್ ಅನ್ನೋ ಹುಡುಗ ಜೊತೆಯಲ್ಲೇ ಇದ್ದಾನೆ, ಸೊ ಅವರೇ ನನ್ನ ಏರ್ಪೋರ್ಟಿಂದ ಕಳಿಸ್ಕೊಡ್ತಾರೆ ಅಂತೆಲ್ಲ ಮಾಹಿತಿ ಕೊಟ್ಟಿದ್ದಾನೆ.
ಯಾರು ಕೊಟ್ಟಿರೋದು?
ರಾಮಾಂಜಿ.
ಹಾಂ ಹಾಂ.
ತದನಂತರ ನೆಕ್ಸ್ಟ್ ಡೇನೇ ಸ್ವಿಚ್ ಆಫ್ ಬರುತ್ತೆ ಸೆಲ್ ರಾಮಾಂಜಿದು. ಮತ್ತು ಈ ಸುಧಾಕರ್ಗೆ ಕಾಲ್ ಮಾಡಿ ಮಾತಾಡಿದಾಗ, ಇಲ್ಲ ಲಂಡನ್ಗೆ ಹೋಗಿದ್ದಾನೆ, ಅಲ್ಲೆಲ್ಲೋ ಏರ್ಪೋರ್ಟಲ್ಲಿ ಇರ್ಬೋದು, ಸ್ವಲ್ಪ ಬ್ಯುಸಿ ಇರ್ಬೋದು, ಅದಕ್ಕೆ ನಿಮ್ಮ ಫೋನ್ ತೆಗೀತಾ ಇಲ್ಲ. ಇಲ್ಲಪ್ಪ ಸ್ವಿಚ್ ಆಫ್ ಬರ್ತಾಯಿದೆ ಅಂದರೆ ಅಲ್ಲಿ ಮಾಡಿಸಿರ್ತಾರೆ ಸ್ವಿಚ್ ಆಫು, ಅದು ಅಲ್ಲೇನಾದರೂ ಮೀಟಿಂಗು ಆ ಥರ ಏನೋ ಅರೇಂಜ್ ಮಾಡಿದ್ರು ಅದಾದಮೇಲೆ ನಿಮಗೆ ಕಾಲ್ ಮಾಡಿಸ್ತೀನಿ, ನಾನೇ ನಾನೇ ಮಾತಾಡ್ತೀನಿ, ಕಾಲ್ ಮಾಡಿಸ್ತೀನಿ ಅಂತ ಎಲ್ಲ ಸುಧಾಕರ್ ಹೇಳ್ಕೊಂಡು ಬಂದಿದ್ದಾನೆ ವಾರದಿಂದ ಅವರ ಪೇರೆಂಟ್ಸ್ಗೆ, ರಾಮಾಂಜಿ ಅವ್ರ ಪೇರೆಂಟ್ಸ್ಗೆ ಆ ಥರ ಮಾತಾಡ್ಕೊಂಡು ಬಂದು ಹೇಳ್ಕೊಂಡು ಬಂದಿದ್ದಾನೆ.
ಯಾರಿಗೆ?
ಸೊ ಅದಾದಮೇಲೆ ಎಲ್ಲರಿಗೂ ಅನುಮಾನ ಬಂತು. ವಾರದಿಂದ ಇದೇ ಮಾತು ಹೇಳ್ತಾ ಇದ್ದ. ನಿನ್ನೆ ನಾನು ಸಹ ಕೈವಾರಕ್ಕೆ ಹೋಗಿದ್ವಿ. ಅವನು ಸುಧಾಕರ್ ಅನ್ನೋನು ಕೈವಾರ ಅಂತ ಗೊತ್ತಾಯಿತು. ಅಲ್ಲಿ ಹೋಗಿ ನಾವು ವಿಚಾರಣೆ ಮಾಡಿದಾಗ ಅವನು ನಾನಿಲ್ಲಿ ಊರಲ್ಲಿಲ್ಲ, ಕೋಲಾರದಲ್ಲಿದ್ದೀನಿ, ಏನೋ ಹಾಸ್ಪಿಟ್ಲಲ್ಲಿದ್ದೀನಿ ಅಣ್ಣ, ನಿಮ್ಗೆ ಮಧ್ಯಾಹ್ನ ಸಿಗ್ತೀನಿ ಅಂತೇಳ್ಬಿಟ್ಟು ಅವನು ನಮ್ಮ ಫೋನಲ್ಲಿ ಹೇಳ್ದ. ಮತ್ತು ಮಧ್ಯಾಹ್ನ ಕಾಲ್ ಮಾಡಿದ್ರೆ, ಇಲ್ಲ ನಾನು ಇನ್ನೂ ಇಲ್ಲೇ ಇದ್ದೀನಿ, ವೇಮಗಲ್ಲಲ್ಲಿದ್ದೀನಿ, ನೀವು ಬೇಕಾದರೆ ಕಂಪ್ಲೇಂಟ್ ಕೊಟ್ಕೊಳ್ಳಿ, ನಾನು ಬೇಕಾದ್ರೆ ಬಂದು ಪೊಲೀಸವ್ರಿಗೆ ಹೇಳ್ತೀನಿ ಅಂತೇಳ್ಬಿಟ್ಟು ಈ ಥರನೇ ಉಡಾಫೆ ಮಾತುಗಳು ಹೇಳ್ಕೊಂಡು ಬಂದಿದ್ದಾನೆ. ಸೊ ರಾತ್ರಿ ನನಗೆ ನಮ್ಮ ಎ ಎಸ್ ಐ ಪ್ರಕಾಶ್ ಅವರು ಕೈವಾರ ಸಬ್ ಸ್ಟೇಷನಲ್ಲಿದ್ದಾರಂತೆ, ನನಗೆ ಕಾಲ್ ಮಾಡಿದ್ರು, ಅಣ್ಣ ಈ ಥರ ಕೆಂದೇನಹಳ್ಳಿ ಹತ್ರ ಒಂದು ಇನ್ಸಿಡೆಂಟ್ ವಾರದಿಂದ ನಡೀತು, ಅದು ನಿಮ್ಗೆ ಗೊತ್ತಾ ಅಂತ. ಇಲ್ಲ, ನಾ ಪೇಪರಲ್ಲಿ ನೋಡಿದ್ದೆ ಅಷ್ಟೇ, ಬಟ್ ಏನದು ಡೀಟೇಲ್ಸ್ ಗೊತ್ತಿಲ್ಲ ಸರ್ ಅಂದೆ. ಅನ್ನೋ ಹುಡುಗ ನಿಮ್ಮೂರೇನೆ ಅಂದ. ಹೌದು ನಮ್ಮೂರೇ ಅಂದೆ.
ನಾನು ನಿಂತ್ಕೊಂಡು ಏನಾಯ್ತು ಸರ್ ಅಂದೆ. ಈ ಥರ ಬಾವಿಲಿ ಯಾರೋ ಕಟ್ಟಾಕಿ ಹಾಕಿದ್ರು, ಅದೇನಾ ಶವ, ಫೋಟೋಸ್ ಹಾಕ್ತೀನಿ ನೋಡು ಅಂತ ಹೇಳಿದ್ರು. ಸೊ ಮಖ ಏನು ಗುರ್ತು ಸಿಗ್ತಾ ಇರಲಿಲ್ಲ. ಬಾಡಿ ನೋಡಿದ್ರೆ ಲ್ಯಾಂಗ್ವೇಜು ಆತನದೇ ಅನ್ನಿಸ್ತು ನಮಗೆ, ಬಟ್ಟೆ ಎಲ್ಲ ಆತನದೇ ಅನ್ನಿಸ್ತು. ಆಮೇಲೆ ಈಗ ಬೆಳಗ್ಗೆ ಎಲ್ಲ ಬಂದ್ವಿ, ಆತನದೇ ಅದು ಕನ್ಫರ್ಮ್ ಆಗಿದೆ. ಈ ಸುಧಾಕರ್ ಅನ್ನೋನು ನಯವಂಚಕ, ಇಂಥವನಿಗೆ ಗಲ್ ಸಿಕ್ಸ್ ಆಗಲೇಬೇಕು, ಅವನೇ ಮಾಡಿರೋದು, ಅವನಿಂದ ಇನ್ನು ಯಾರ್ಯಾರಿದ್ದಾರೋ ಇದೆಲ್ಲ ಆಚೆ ಬರಲೇಬೇಕು, ಸೂಕ್ತವಾದ ತನಿಖೆ ನಡೆಸಬೇಕು ಅಂತೇಳಿ ನಾವೆಲ್ಲ ಗ್ರಾಮಸ್ಥರೆಲ್ಲ ಆಗ್ರಹಿಸ್ತೀವಿ.
ಪೊಲೀಸರು.
ಓಣಿಸ್ಬಿಟ್ಟಿದ್ದಾರೆ, ಓಣಿಸಿ ಎಲ್ಲ ದಫನ್ ಮಾಡಿದಾರಂತೆ. ಈಗ ಅವ್ರ ಅಣ್ಣ ಎಲ್ಲ ಇದ್ದಾರಲ್ಲ, ಅದು ಡಿ ಎನ್ ಎ ಟೆಸ್ಟ್ ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಥರ ಮಾಡಿ ಮಾಡಿದ್ರೂ ನಮಗೆ ಪರವಾಗಿಲ್ಲ.
ಈಗ ನೀವು ಬಾಡಿ ಬೇಕಾ ಹೆಂಗೆ? ಅಲ್ಲೇ ಇದ್ದರು ಪರವಾಗಿಲ್ಲ.
ಈಗ ಬಾಡಿ ಈಗ ವಾರ ಆಗಿದೆ, ಇನ್ನು ಅದು ಕೊಳೆತೋಗಿರುತ್ತೆ, ಅದು ತೆಗೆದು ಇದು ಮಾಡೋದೆಲ್ಲ ಫಜೀತಿ ಆಗುತ್ತೆ. ಅದು ನೋಡಿದ್ರೂ ಇನ್ನೂ ಜಾಸ್ತಿ ಮನಸ್ಸಿಗೆ ನೋವಾಗುತ್ತೆ. ಸೊ ಅಲ್ಲೇ ಇರಲಿ, ಡಿ ಎನ್ ಎ ಟೆಸ್ಟ್ ಮಾಡಿ ಈ ನಯವಂಚಕರನ್ನ ಮಾತ್ರ ಗಲ್ಲು ಶಿಕ್ಷೆ ಆಗಲೇಬೇಕು, ಇವರಿಗೆ ಸೂಕ್ತವಾದ ತನಿಖೆ ನಡೀಲೇಬೇಕು. ನಾವು ಗ್ರಾಮಸ್ಥರೆಲ್ಲ ಆಗ್ರಹಿಸ್ತೀವಿ. ಇನ್ನು ಮುಂದೆ ಅವ್ರು ಏನಾದರೂ ಸೂಕ್ತವಾದ ತನಿಖೆ ಮಾಡಲಿಲ್ಲ ಅಂದರೆ ನಾವು ಧರಣಿ ಮಾಡೋಕ್ಕೂ ಸಿದ್ಧ ಇದ್ದೀವಿ.
ಕೊಟ್ಟಿರೋದು ಅವರು, ಹಾಂ, ಸುಧಾಕರನವರು.
ಏನು ಮಾಹಿತಿನ ಅವರ ಅಣ್ಣ ಇದ್ದಾರೆ, ಅವ್ರ ಅಕ್ಕ, ಆ ಅಣ್ಣ ಹೆಸರು ವಿಶ್ವನಾಥ್, ವಿಶ್ವನಾಥ್ ಮತ್ತು ಅವ್ರ ಅಕ್ಕ ಇದ್ದಾರೆ.
ಹಾಂ ಹ್ಞೂ ಅಣ್ಣ ಹೆಸರೇನು? ಎಲ್ಲಿದ್ದಾರೆ ಅವರು? ಹಾಂ ಹಾಂ
ಹೋದ ಮಾರನೇ ದಿವಸ ಅವ್ರ ಅಕ್ಕನಿಗೆ ಕಾಲ್ ಮಾಡಿ ಹೇಳಿರೋದು,
ಏನು ಹೆಸರು ಅವ್ರದ್ದು?
ಭಾಗ್ಯಮ್ಮ,
ಹಾಂ, ಅಣ್ಣ ಅವ್ರ ಅಕ್ಕಾಗಿ ಹೇಳಿರೋದು ಇದು ಲಂಡನಲ್ಲಿ ಇದ್ದಾರೆ ಅಂತ.
ಹಾಂ ಹಾಂ ಹೋಗ್ತೀನಿ, ಈ ಥರ ಇಂಥವ್ರ ಜೊತೆಯಲ್ಲೇ ಇದ್ದೀನಿ ನಾನು ಅಂತ ಹೇಳಿರೋದು ರಾಮಾಜಿ.
ಯಾರು? ರಾಮಾಂಜಿ. ಹಾಂ, ಮತ್ತೆ ಹೆಂಗೆ ಗೊತ್ತಾಯ್ತಣ್ಣ ಇದು ಅವ್ರ ಮನೆಯವ್ರಿಗೆ?
ಇವಾಗ ನೋಡಿ, ವಾರದಿಂದ ಸ್ವಿಚ್ ಆಫ್ ಬಂತು. ದಿನಾನೂ ಅವನು ಸುಧಾಕರ್ ಅನ್ನೋನಿಗೆ ಕಾಲ್ ಮಾಡಿ ಇವರೆಲ್ಲ ಮಾತಾಡ್ತಾಯಿದ್ರು.
ಯಾರು ಅವ್ರ ಅಕ್ಕ ಅವರು?
ಅವ್ರ ಅಕ್ಕವರು ಮಾಡ್ತಿದ್ರು, ಅವ್ರ ಸಂಬಂಧಿಕರೆಲ್ಲ, ಆ ರವಿ ಇವರೆಲ್ಲ, ರಾಮಚಂದ್ರ,
ಅಕ್ಕ ರಾಮಚಂದ್ರ ರವಿ
ಹ್ಞೂ
ನಾವು ಮಾಡಿದ್ವಿ. ಅವನು ಏನೋ ಒಂದು ಬರೀ ಉಡಾಫೆ ಮಾತೇ ಹೇಳ್ತಾ ಇದ್ದ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಣ್ಣ. ಅವನು ಹದಿನೈದು ದಿವಸ ಆಗುತ್ತೆ, ಕೆಲವು ಎಲ್ಲ ಏಜೆಂಟ್ರು ಎಲ್ಲ ಏಜೆಂಟ್ರ ಕಡೆ ತಗಲಾಕೊಂಡಿದ್ರೆ ಅದು ಇದು ಅಂತ ಎಲ್ಲ ಬರೀ ಸುಳ್ಳನ್ನೇ ಹೇಳ್ಕೊಂಡು ಬಂದವನೆ.
ರಾಮಾಂಜಿ ಇದಕ್ಕೆ ಮುಂಚೆ ಎಲ್ಲಿ ಕೆಲಸ ಮಾಡ್ತಾಯಿದ್ರು?
ಅದಕ್ಕೆ ಮುಂಚೆ
G K V K ಅಂತ ಯಲಹಂಕ.
ನಿವೇದಿತಾ ಇನ್ಸ್ಟಿಟ್ಯೂಟ್ ಯಲಹಂಕ, ಯಲಹಂಕದಲ್ಲಿ ಮಾಡ್ತಾರೆ, ಲೆಕ್ಚರರ್ ಆಗಿದ್ದ ಅವರು.
ಅಲ್ಲಿ ಕೆಲಸ ಮಾಡಿದ್ರು. ಏನು ಕೆಲಸ ಅಲ್ಲಿ ಮಾಡ್ತಾಯಿದ್ರು? ಏನು ಓದಿದ್ದಾರೆ ಇವರು?
A G B S M M S C C agriculture agriculture.
M S C agriculture.